ದಿನ ಕರ್ನಾಟಕ ರಾಜ್ಯ ಇವತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಈ ಆಚರಣೆಗೆಗೋಸ್ಕರ ನಮ್ಮ ಪರಮ ಪೂಜ್ಯರು ಶ್ರೀ ಶ್ರೀ ಭಾರ್ಗವಾನಂದಗಿರಿ ಮಹಾಸ್ವಾಮೀಜಿ ಸೌದತ್ತಿ ಪೀಠ ಹಾಗೂ ನಮ್ಮ ಮಾದೇಶ್ವರ ಬೆಟ್ಟ ಸರಗೂರಯ್ಯನವರು, ತಿಮ್ಮಸ್ವಾಮಿ ಗುರುಗಳು ಕೊಳ್ಳೇಗಾಲ ಹಾಗೂ ನಮ್ಮ ತಿರುಕೋಳ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು, ವಿಷ್ಣುನಾಥರವರು ಹಾಗೂ ಎಲ್ಲ ಶ್ರೀನಿವಾಸ ಅವರು, ಸಮಾಜ ಕಲ್ಯಾಣ ಇಲಾಖೆ ಎಲ್ಲರ ನೇತೃತ್ವದಲ್ಲಿ ಇವತ್ತು ಬಹು ಅದ್ಧೂರಿಯಾಗಿ ನಮ್ಮ ಭಗೀರಥ ಜಯಂತಿ ಆಚರಣೆ ಇವತ್ತು ಇಲ್ಲಿ ಗಾಂಧಿ ಭವನದಲ್ಲಿ ತುಂಬ ಸುಂದರವಾಗಿ ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತೆ. ಇದಕ್ಕೆ ನಮ್ಮ ಫಾರ್ಮರ್ CJ, ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ ಎಂ.ಎನ್. ವೆಂಕಟಾಚಲಯ್ಯ ಸಾಹೇಬರು ಬಂದು ಉದ್ಘಾಟನೆ ಮಾಡಿ, ಬುಕ್ ಬಿಡುಗಡೆ ಮಾಡಿ, ನಳಿನ್ ಕುಮಾರ್ ಕಟೀಲ್ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದರು ಈ ಕಾರ್ಯಕ್ರಮನ. ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ.
ಎಲ್ಲ ನಾವು ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಜ್ಜಾರ ಒಂದು 7 ಕೋಟಿ ಓಂ ನಮ ಶಿವಾಯ ಬರಿಬೇಕು ಅಂತೇಳಿ ಜಪವನ್ನು ಈಗಾಗಲೇ 2 ಕೋಟಿ ಬರೆದಿದ್ದಾರೆ. ಇನ್ನು 5 ಕೋಟಿ ರಾಜ್ಯ ತುಂಬ ಬರೆಸ್ತಾ ಇದ್ವಿ. ಅಜ್ಜಾರ ಸಂಕಲ್ಪದಂತೆ ಆ 7 ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪ್ಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ಜಿಯವ್ರನ್ನ, ಶಿವರಾಜ್ ಚೌಹಾಣ್ಜಿಯವ್ರನ್ನ, ಭೂಪೇಂದ್ರ ಯಾದವ್ಜಿಯವ್ರನ್ನ, ಹಲವಾರು ಗಣ್ಯಮಾನವರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಒಂದು 3ರಿಂದ 4 ಲಕ್ಷ ಜನಸಂಖ್ಯೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ದೇಶಾದ್ಯಂತ ಏನು 12 ಕೋಟಿ ಉಪ್ಪಾರ ಸಮಾಜ ನಾವು ಜನಸಂಖ್ಯೆ ಇದ್ವಿ. ಬಿಹಾರ, UP, Varanasi, ಹಲವು ಎಲ್ಲ ಸ್ಟೇಟಲ್ಲಿ ಕೂಡ ಉಪ್ಪಾರ ಜನ, ಕರ್ನಾಟಕದಲ್ಲಿ ಕೂಡ 40 ಲಕ್ಷ ಜನಸಂಖ್ಯೆಯನ್ನು ಉಪ್ಪಾರ ಹೊಂದಿದ್ವಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ನಾವು ಸಂಕಲ್ಪ ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಾವು ನವೆಂಬರಂದು ಆ ಕಾರ್ಯಕ್ರಮವನ್ನು ಅಪಾಯಿಂಟ್ಮೆಂಟ್ ತಗೊಂಡು ಪ್ರಧಾನಿಗಳು ಅಪಾಯಿಂಟ್ಮೆಂಟ್ ಕೈ ಫಿಕ್ಸ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವನ್ನೆಲ್ಲ ಕರೆಯುವಂಥ ಕೆಲಸ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಉಪ್ಪಾರ ಸಮಾಜವನ್ನು ನಾವೆಲ್ಲ ಒಂದು ಗೂಡಿಸ್ಕೊಂಡು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಎಲ್ಲರೂ ಇಲ್ಲಿ ಇವತ್ತು ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮ ಬಂದು ಯಶಸ್ವಿ ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ಸಮಾಜದಲ್ಲಿ ಏನೇ ಇದ್ರೂ ಕೂಡ ಸಮಾಜದಲ್ಲಿ ಇರ್ತಾರೆ, ಸಮಾಜದಲ್ಲಿ ಏನೂ ಮಾಡಿಲ್ಲ, ಒಂದು ಕಾರ್ಯಕ್ರಮ ಮಾಡಿಲ್ಲ, ಯಾವುದು ಮಾಡಿಲ್ಲ, ಸುಮ್ಮನೆ ಎಲ್ಲೋ ಕುತ್ಕೊಂಡು ಏನೋ ಗಾಳಿಯಲ್ಲಿ ಗುಂಡುಡಿ ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ. ನಾವು ಅವಿವೇಕಿಗಳು ಮಾತಾಡಿದ್ದಕ್ಕೆ ನಾವೆಲ್ಲ ಗಮನ ಕೊಡಲ್ಲ. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ತಾ ಇರ್ತವೆ, ಅದು ಸಹಜ, ಇದು ಮಾನವ ಧರ್ಮದಲ್ಲಿ ಸಹಜ. ಅದು ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳ್ತಾ ಇರ್ತವೆ. ಕೆಲವೊಂದು ನಾಯಿಗಳು, ಒಂದು 2-3 ನಾಯಿಗಳು ಬೊಗಳ್ತಾ ಇರ್ತವೆ. ಅವನ್ನೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ. ನಾವು ನಡ್ಕೊಂಡು ನಮ್ಮ ಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ಈ ಸಮಾಜವನ್ನು ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪ್ಪಾರ ಸಮಾಜನ ಮುಂದೆ ಕೊಂಡೊಯ್ಯಬೇಕು. ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 6ರಿಂದ 7 ಜನ MLAಗಳು ತಗೊಂಡು MLAಗಳು ಆಗ್ಬೇಕು. ಕರ್ನಾಟಕ ರಾಜ್ಯದ ಉಪ್ಪಾರ ಸಮಾಜ ಸುಮಾರು ಒಂದು 4 ಜನ MPಗಳು ಆಗ್ಬೇಕು. ಅದನ್ನು ಕೇಳೋಕ್ಕೆ ಮುಂದಿನ ದಿನಗಳಲ್ಲಿ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಬಲಾಬಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಹಾಗಾಗಿ ಇವರೆಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಸಮಾಜ ಬಾಂಧವರಿಗೆ, ಬೀದರಿಂದ ಚಾಮರಾಜನಗರ ತನಕ ಅಭಿಮಾನಿಗಳಿಗೂ ಮತ್ತು ಸಮಾಜ ಬಾಂಧವರಿಗೆ, ಹಿರಿಯರಿಗೆ, ಇವತ್ತು ಹಿರಿಯರು ಇರ್ಬೋದು, ಇಲ್ಲಿ ಭಾಳಷ್ಟು ಜನ ಇಲ್ಲೇ ಇದ್ದಾರೆ. ನಮ್ಮ ಚಳ್ಳಕೆರೆ ರಂಗಸ್ವಾಮಿ ಅವರು ಇದ್ದಾರೆ, ನಮ್ಮ ಕಳಕಪ್ಪನವರು ಇದ್ದಾರೆ, ಶ್ರೀನಿವಾಸ್ ಅವರು ಇದ್ದಾರೆ, ದಾವಣಗೆರೆ ಶ್ರೀನಿವಾಸ್ ಅವರು, ಮಾರ್ತಾಂಡಪ್ಪನವರು, ಪಾತಯ್ಯನವರು, ತಿರುಪಲ್ ಸಾಹೇಬರು, ಮಹೇಶ್ ಅವರು, ವಿಷ್ಣುಲಾತೂರವರು, ನಮ್ಮ ಎಲ್ಲರೂ ಕೂಡ, ಜಯಶ್ರೀ ಮೇಡಮ್ ಅವರು, ನಮ್ಮ ಪರಮ ಈಗಗಳಲ್ಲಿ ಸ್ವಾಮೀಜಿಗಳು, ಇವತ್ತು ಎಲ್ಲ ನಮ್ಮ 4 ಜನ ಸ್ವಾಮೀಜಿ ಬಂದು ಈ ಕಾರ್ಯಕ್ರಮ ಈ 4 ಜನ ಸ್ವಾಮೀಜಿಯವರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಕ್ರ ಕಟ್ಟಿಗೆ ಕಾಲಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜಮುಖಿಯಾಗಿ ಒಂದು ಬಹುದೊಡ್ಡ ಕಾರ್ಯಕ್ರಮ ನೆರವೇರಿಸಿ ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ. ಸಮಾಜಕ್ಕೆ ಒಂದು ನ್ಯಾಯ ದೊರಕ ಸಿಗುವಂಥ ನ್ಯಾಯ ಸಿಗುವಂಥ ಕೆಲಸವನ್ನು ಮಾಡ್ತೀವಿ. ಅದನ್ನು ಹೋರಾಟ ಮಾಡಿ ಅದನ್ನು ನ್ಯಾಯ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ಜಪವನ್ನು ಬರ್ಸ್ತದ್ರೆ ಅಜ್ಜಾರು, ಅದಕ್ಕೆ ಅಜ್ಜಾರು ಅದು ಒಂದು ಸಂಕಲ್ಪ ಮಾಡಿದರೆ ಏನು ಸೈನಿಕರು ಈ ದೇಶಾದ್ಯಂತ ಸೈನಿಕರು ಇದ್ದಾರೆ, ಬಾರ್ಡ್ರಲ್ಲಿ ಸೈನಿಕರು ರಕ್ಷಣೆಗೋಸ್ಕರ ಆ 7 ಕೋಟಿ ಸಂಕಲ್ಪ ಬರೆಯೋದ್ರಿಂದ ಅಜ್ಜಾರು ಅದನ್ನು ಸೈನಿಕರಿಗೆ ಒಂದು ರಕ್ಷಣೆಗೋಸ್ಕರ, ದೇಶ ಕಾಯಕ್ಕೋಸ್ಕರ ಅದನ್ನು 7 ಕೋಟಿ ಜಪವನ್ನು ಮಾಡಿ ಬರ್ತಾರೆ. ನಾನು ಗಿರೀಶ್ ಉಪ್ಪಾರು, ಉಪ್ಪಾರ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ರಾಜ್ಯ ಸಚಿವ ಸಂಪುಟ ದರ್ಜೆ, ಕರ್ನಾಟಕ ಸರ್ಕಾರ, ಬೆಂಗಳೂರು. ಇನ್ನು ಉಳಿದದ್ದು ನಮ್ಮ ಅಜ್ಜಾರು ಅದು ಯಾಕೆ 7 ಕೋಟಿ ಬರ್ಸಿದ್ದಾರೆ, ಮುಂದೆ ಕಾರ್ಯಕ್ರಮ ಅವ್ರ ನೇತೃತ್ವದಲ್ಲಿ ನಡೀತದೆ, ಅವರ ಅಜ್ಜಾರು.
ಹೇಳಿ.
ರೆಡಿ ರೆಡಿ, ವಾಯ್ಸ್ ಜೋರು ಹೇಳಿ ಗುರುಗಳೇ.
ಮನುಷ್ಯನ ಅಬುಧಯೋನಿ ಶ್ರೇಷ್ಠ.
ಶಾರ್ಟಾಗಿ ಹೇಳಿ.
ಅಬುಧಯೋನಿ ಶ್ರೇಷ್ಠ ಅನ್ನುವಂತೆ ನಾವು ಕುಂಭಮೇಳದಲ್ಲಿ ಸ್ನಾನಕ್ಕಾಗಿ ಹೋದ ಹೊತ್ತಿನಲ್ಲಿ ಅನೇಕ ಋಷಿಗಳು ದೇಶ ಹಿತಾರ್ಥಕ್ಕಾಗಿ ಯೋಗ ನಮ್ಮದಾಗಲಿ, ಗೋಹತ್ಯೆ ನಿಷೇಧ ಆಗಲಿ ಅಂತೇಳಿ ಯಜ್ಞ ಯಾಗಾದಿಗಳು ಮಾಡ್ತಿದ್ರು. ಕೋಟಿಗಟ್ಟಲೆ ಯಜ್ಞ ಯಾಗಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಮುಖದಿಂದ ನಡೀತಿತ್ತು. ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸಂಘಟನೆ ನನ್ನ ಏನು ಕೇಳ್ತು, ನೀವೇನು ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು, ನೀವು ಒಳ್ಳೆಯದು ಅನ್ನೋದಕ್ಕೆ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡಲಿಕ್ಕೆ ನನಗೆ ಅಸಾಧ್ಯತೆಯಪ್ಪ, ನನಗೊಂದು 2 ದಿವಸ ಟೈಮ್ ಕೊಡಿ, ನಾ ಏನು ಉತ್ತರ ಕೊಡ್ತೀನಿ ಅಂತ ನಾವು ಕುತ್ಕೊಂಡು ಗಂಗಾ ನದಿ ದಂಡೆ ಮೇಲೆ ಕುತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರಿಂದ ಹಿಡ್ಕೊಂಡು ಯತಿ ಪರ್ಯಂತರವಾಗಿಯೂ 7 ಕೋಟಿ ಮಹಾಮಂತ್ರವನ್ನು ನಾವು ಬರೆಸಬೇಕು. ಅದು ಒಂದು ಮಹಾ ಜಪಯಜ್ಞ ಆಗ್ತದೆ, ಅದು ಯಜ್ಞನ ಜಪಯಜ್ಞ ಆಗ್ತದೆ. ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನು ಒಂದಿಷ್ಟು ಪುಣ್ಯವನ್ನು ನಮ್ಮ ಜಗತ್ತಿಗೆ, ನಮ್ಮ ದೇಶಕ್ಕೆ, ಪ್ರತಿಯೊಂದು ಜೀವಕುಲಕ್ಕೆ ಅನ್ನ ಹಾಕ್ತಕ್ಕಂಥ ರೈತದಾತ ಹೋಗಬೇಕು ಮತ್ತು ನಮ್ಮನ್ನು ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ, ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ ನನ್ನ ಮನಪ್ರಕಟವನ್ನು, ಮನಸ್ಸಂಕಲ್ಪವನ್ನು ಗಂಗಾ ನದಿ ದಂಡೆಯಲ್ಲಿ ಮಾಡಿಕೊಂಡು, ತದನಂತರ ಅನಿರೀಕ್ಷಿತ ಇವರು ಒಂದು ಟೀಮ್ ನನ್ನ ದರ್ಶನಕ್ಕೆ ಬಂದಾಗ ಈ ಮಾತನ್ನು ನಾ ಹೇಳಿದಾಗ ಅದನ್ನು ಆಗಿಂದಾಗಲೇ ಕಾರ್ಯಗತವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದರು. ಅದಕ್ಕೆ ಸುಮಾರು 3ರಿಂದ 4 ಲಕ್ಷ ರೂಪಾಯಿ ಅದು ಪ್ರಿಂಟಿಂಗ್ ಚಾರ್ಜ್ ದುಡ್ಡು ಬರ್ತಿತ್ತು. ಯಾರೋ ಅವರು ನಮ್ಮ ಸಿರ್ಕೊಳ ಅಣ್ಣಾರು ಅವರು ಒಂದು 40,000 ರೂಪಾಯಿ ಕೊಟ್ಟರು, ಗಿರೀಶ್ ಅಣ್ಣಾರು ಅವರು ಒಂದು 40,000 ರೂಪಾಯಿ ಹಾಕಿದರು, ಇನ್ನೂ ಕೆಲವು ಮಂದಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದರು. ಕಡೆಗೆ ನಾನು ಸ್ವಲ್ಪ ಸ್ವಪ್ರಯತ್ನದಿಂದ ನನ್ನ ಭಕ್ತರಂತಲ್ಲಿ ಬೇಡ್ಕೊಂಡು ಅದನ್ನು ದುಡ್ಡು ಸಂಗ್ರಹ ಮಾಡ್ಕೊಂಡು ಸುಮಾರು ಈಗ ರನ್ನಿಂಗ್ there 6 crore 50 lakh, 6 ಕೋಟಿ 50 ಲಕ್ಷ ಈಗ ರನ್ನಿಂಗ್ದಾಗದ. ಈಗಾಗಲೇ ರೆಡಿ ಆಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ನನ್ನ ಗೋಕಾಕ್ ತಾಲೂಕದ ಬಂಧುಗಳಾಗಿರ್ತಕ್ಕಂತಹ ಚಿದಾನಂದ ಬಂಡಿ ಅಂತಕ್ಕಂಥ ಒಬ್ಬ ಮಾನವ ತಾ ಸ್ವಂತ ರೊಕ್ಕ ಹಾಕಿ 41,000 ರೂಪಾಯಿ ಅದಕ್ಕೆ ಹಾಕಿ ಅದನ್ನು 1 ಕೋಟಿ ಮಂತ್ರವನ್ನು ತೆಗೆದುಕೊಂಡು ಕೇವಲ 15 ದಿವಸದಲ್ಲಿ ಅದನ್ನು 1 ಕೋಟಿ ಮಹಾಮಂತ್ರವನ್ನು ಪೂರ್ಣ ಮಾಡಿಕೊಟ್ಟ.